ಎಜಿಎಸ್ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಕೆಆರ್ ಸೇವಾ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆಗಳ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯ ಸಾಧಕರನ್ನು ಗುರುತಿಸಿ ನೀಡಲಾದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಬಹಳ ಅರ್ಥಪೂರ್ಣವಾಗಿ ನೆರವೇರಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಟಿ ಯಲ್ಲಪ್ಪರವರು, ಡಾಕ್ಟರ್ ತೋತಾಪುರಿ ಸೋಮಶೇಖರ್ ಗುರೂಜಿರವರು, ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿರವರು, ಶಶಿಧರ್ ಕೋಟೆರವರು, ಹೊಸಕೋಟೆ ವೆಂಕಟೇಶ್ ರವರು, ರಾಮಮೂರ್ತಿರವರು, ನಾಗರಾಜ್ ರವರು, ಲಿಟಲ್ ಬ್ಲೂ ಸಂಸ್ಥಾಪಕಿ ಸರಸ್ವತಿರವರು, ಗಂಧರ್ವ ಜಿಮ್ ಮಾಲೀಕರಾದ ಶ್ರೀನಿವಾಸ್ರವರು, ಮುನಿರಾಜ್, ಮಂಜುಳಾ, ಶ್ರೀನಿವಾಸ್ ಬಾಬು, ಕನ್ನಡ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಮಂಜುನಾಥ್ ದೇವ, ಬಿಜೆಪಿ ಮುಖಂಡರಾದ ಜಿಪಿ ಸಂಪಂಗಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ ಮಂಜುನಾಥ್, ಸಿಂಡಿಕೇಟ್ ರೈತರ ಸಹಕಾರ ಸೇವಾ ಸಂಸ್ಥೆಯ ನಿರ್ದೇಶಕರಾದ ಮುನಿರಾಜ್, ಸಮಾಜ ಸೇವಕರಾದ ಶ್ರೀಧರ್, ಗೋವಿಂದರಾಜ್, ವಿಶ್ವವಾಣಿ ದಿನಪತ್ರಿಕೆ ಪ್ರಶಾಂತ್, ಎಜಿಎಸ್ ಎಜುಕೇಷನ್ ಸೇವಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅಂಬರೀಶ್ ರವರು, ಕೆಆರ್ ಸೇವಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ರಾಜಶೇಖರ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾದ ನವೀನ್ ಕುಮಾರ್ ಅವರು, ಅಮರೇಶ್ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತಿನ ಕಾರ್ಯಕ್ರಮ ವಿವರಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಪ್ರೀತಿ, ಅಭಿಮಾನ, ವಿಶ್ವಾಸ, ಸ್ನೇಹ ಎಲ್ಲದರ ಒಂದು ಸಂಗಮ ಇವತ್ತು. ಬರೇ ಪ್ರಶಸ್ತಿ ಪ್ರದಾನ ಮಾತ್ರ ಅಲ್ಲ, ಅದರ ಹಿಂದಿರುವ ಪ್ರೀತಿ. ಹಾಗಾಗಿ ಅಂಬರೀಷ್ ಅವ್ರನ್ನ, ರಾಜಶೇಖರ್ ಅವ್ರನ್ನ, ನಮ್ಮ ನವೀನ್ ಅವ್ರನ್ನ ಎಲ್ಲರನ್ನೂ ನಾನು ಅಭಿನಂದಿಸ್ತಾ ಇದ್ದೀನಿ. ಇಡೀ ಬಳಗ, ಈ ಎರಡು ಸಂಸ್ಥೆಗಳು, ಮೂರು ಸಂಸ್ಥೆಗಳು ಸೇರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಾರ್ಯಕ್ರಮ. ನೋಡಿ, ಇದಕ್ಕೆ ಇಷ್ಟು ಜ- ಕಿಕ್ಕಿರಿದ ಜನರೇ ಸಾಕ್ಷಿ. ಇವರೆಲ್ಲ ಕನ್ನಡದ ಬಂಧುಗಳು. ನಾವೀಗ ಜಾತಿ, ಮತ, ವರ್ಗ, ವರ್ಣ ಯಾವುದೂ ಇಲ್ಲ. ಇಲ್ಲಿ ಕನ್ನಡವೇ ಶಕ್ತಿ, ಕನ್ನಡವೇ ಮ- ನಮಗೆ ಅದು ನಮ್ಮ ಬದುಕಿನ ಒಂದು ವಿಶೇಷವಾದಂತ ಶಕ್ತಿ ಅಂತ ಹೇಳಕ್ ಬಯಸ್ತೀನಿ. ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಇವತ್ತು A G S education charitable trust ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರನ್ನು ಗುರುತಿಸಿ ಇವತ್ತು ಅವರಿಗೆ ಕರ್ನಾಟಕ ರತ್ನ ಅನ್ನೋ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಒಂದು ಸರ್ಕಾರ, ಸ್ಟೇಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟೇ ಆಗಿರ್ಬೋದು, ಅವರು ಮಾಡೋಕ್ಕಾಗ್ದಿರೋಂಥ ಒಂದು ವಿಶೇಷವಾದಂಥ ಒಂದು ಪ್ರಶಸ್ತಿ ಸ- ಸಮಾರಂಭವನ್ನು ಈ ಒಂದು ಸಂಸ್ಥೆ ಮಾಡ್ತಿರೋದು ಮಹಾ ವಿಶೇಷ ಶ- ಆ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಹಲವಾರು ಕಲಾವಿದರು, ಹಲವಾರು ಕ್ಷೇತ್ರಗಳ ಸಾಧನೆ ಮಾಡಿದವರಿಗೆ ಗುರುತಿಸಿ ಸನ್ಮಾನ ಮಾಡಿರೋದು ಒಂದು ವಿಶೇಷತೆ. ಈ ತರ ಒಂದು ಸೇವೆ ಕರ್ನಾಟಕದಲ್ಲಿ ನಡೀತಾ ಇರೋದು ಒಂದು ಹೆಮ್ಮೆಯ ವಿಶೇಷ. ಈ ಒಂದು ಎ ಜಿ ಎಸ್ ಚಾರಿಟಬಲ್ ಟ್ರಸ್ಟ್ಗೆ ಮತ್ತು ಅಲ್ಲಿ ಸಂಬಂಧಪಟ್ಟದೆಲ್ಲ ಪದಾಧಿಕಾರಿಗಳಿಗೆ ಭಗವಂತ ಇನ್ನೂ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಇನ್ನೂ ಹೆಚ್ಚೆಚ್ಚಿಗೆ ಕರ್ನಾಟಕ ಅಲ್ಲ ಹೊರ ರಾಜ್ಯದಲ್ಲಿರುವಂಥ ಸಾಧಕರನ್ನ ಪತ್ತೆ ಹಚ್ಚಿ ಗುರುತಿಸಿ ಸನ್ಮಾನ ಮಾಡಲಿಕ್ಕೆ ಆ ಭಗವಂತ ಪ್ರೇರೇಪಣೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.
ಏನು ಇವತ್ತು ಏರ್ಪಡಿಸಿತ್ತು ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿನ ತುಂಬ ಖುಷಿ ಪಡುವಂಥ ವಿಚಾರ. ಯಾಕಂದರೆ ಯಾರೂ ಇದನ್ನು ಮಾಡಲ್ಲ. ಒಂದು ಸೇವೆ ರತ್ನ ಅಂತ ಪ್ರಶಸ್ತಿನ ಮಾಡ್ತಾ ಇದ್ದಾರೆ ಅಂತಂದರೆ ಎಲ್ಲ ಕಡೆ, ರಾಜ್ಯದ ಎಲ್ಲ ಕಡೆನೂ ಯಾರು ಸೇವೆ ಮಾಡಿದ್ರು ಅಂಥವ್ರನ್ನ ಗುರುತಿಸಿ ಇಲ್ಲಿ ಕರೆಸಿ ಒಂದು ಸೇವೆ ಒಂದು ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಈಗ ಯಾರು ಪ್ರಶಸ್ತಿ ಪಡೆದಿರ್ತಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ಮಾಡಬೇಕು ಅನ್ನೋದನ್ನ ಅವ್ರು ಉತ್ಸಾಹ ಕೊಡುವಂಥದ್ದನ್ನ ಇದ್ರ ಮುಖಾಂತರ ತಿಳಿಸಿದ್ದಾರೆ. ಇದಿನ್ನೂ ಹೆಚ್ಚೆಚ್ಚಿಗೆ ಮಾಡಲಿ, ಇದು ಇನ್ನೂ ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು ನಾನು ಇದ್ರ ಮುಖಾಂತರ ತಿಳಿಸ್ತೀನಿ.
ಎಷ್ಟೊತ್ತಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಸ್ವಾಮೀಜಿ ಗುರುಗಳಿದ್ದಾರೆ, ನಮ್ಮ ಆತ್ಮೀಯರು, ನಮಗೆಲ್ಲ ಅವ್ರ ಆಶೀರ್ವಾದ ಇರಲಿ, ದೇವರ ಆಶೀರ್ವಾದ ಇರಲಿ. ಇಲ್ಲಿ ಅಂಬರೀಷ್ ಮಾಡ್ತಾ ಇರುವಂಥ ಒಳ್ಳೆಯ ಕೆಲಸ, ಎಲ್ಲರೂ ಸ್ವಂತ ಮನೆ ಕಟ್ಕೊತಾರೆ. ಅವರು ಸ್ವಂತ ಮನೆ ಕಟ್ತಾ ಇಲ್ಲ, ಎಲ್ಲ ಬಡ ಮಕ್ಕಳು ಎಲ್ಲರೂ ವಿದ್ಯಾವಂತರಾಗಬೇಕು, ಎಲ್ಲ ಚೆನ್ನಾಗಿರ್ಬೇಕು ಅಂತ, ಇನ್ನೊಬ್ಬರು ಮನೆ ಕಟ್ಟಬೇಕು ಅಂತ ಉದ್ದೇಶದಿಂದ, ಒಳ್ಳೆ ಉದ್ದೇಶದಿಂದ ಅವರು ಈ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗಿನ್ನೂ ಐಶ್ವರ್ಯ ಆರೋಗ್ಯ ಕೊಟ್ಟು ದೇವರು ಒಳ್ಳೇದಾಗಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಮಾಡ್ಬೇಕು, ಇದೇ ಥರ ಎಲ್ಲರೂ ಚೆನ್ನಾಗಿರ್ಬೇಕಂತ ಆ ಒಳ್ಳೆ ಮನಸ್ಸಿರೋವ್ರಿಗೆ, ನಮ್ಮ ರಾಜಣ್ಣನವ್ರಿಗೆ, ಅವ್ರು ನಮಗೂ ನಮ್ಮ ಬ್ರದರ್ಗೆ ಒಳ್ಳೇದಾಗ್ಲಿ ಅಂತ ಆ ದೇವರಿನಿಂದ ಆಶೀರ್ವಾದ ಪಡ್ಕೊಳ್ಳಿ ಅಂತ ಇಷ್ಟು ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದ ಹೇಳಿ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ನಮ್ಮ ಈ ಒಂದು ಬೆಂಗಳೂರು ರಾಜಧಾನಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ಗುರುತಿಸಿ ಅವರು ಒಂದು ಸಾಧನೆ ಅಂತಕ್ಕಂಥದ್ದನ್ನ ಮಾಡಿರ್ತಕ್ಕಂಥವ್ರಿಗೆ ನಮ್ಮ ಸರ್ಕಾರ ಕೊಡೋಕ್ಕಾಗಲ್ಲ, ಅಂಬರೀಷ್ ಅವರು ಕೊಡ್ತಿದ್ದಾರೆ. ಸರ್ಕಾರದ ಕೈಲಿ ಆಗಲ್ಲ, ಸರ್ಕಾರದ ಕೈಲಿ ಆಗಲ್ಲ. ಯಾಕಾಗಲ್ಲ ಅಂದ್ರೆ ಸರ್ಕಾರ ಇರೋದು ಐದು ವರ್ಷ, ಆದ್ರೆ ಅಂಬರೀಷ್ ಅವರ ಸಾಧನೆ ಇರೋದು ಸಾವಿರ ವರ್ಷ, ನೂರು ವರ್ಷ ಅಲ್ಲ, ಸಾವಿರ ಸಾವಿರ ವರ್ಷ ಈ ಒಂದು ಸಾಧನೆ ಅಂತಕ್ಕಂಥದ್ದು. ದುಡ್ಡು ಕೊಟ್ಟರು ಈ ಸಾಧನೆ ಮಾಡಕ್ಕೆ ಯಾರ ಕೈಲೂ ಆಗಲ್ಲ. ನನ್ನ ಮನಸ್ಸು ಇರೋದಲ್ಲ, ಗುರಿ ಇರಬೇಕು.
ಮನಸ್ಸಿರ್ಬೇಕು.
ಮನಸ್ಸು ಎಲ್ಲರಿಗೂ ಇರ್ತತೆ, ಮನಸ್ಸು ಎಲ್ಲರಿಗೂ ಇರುತ್ತದೆ, ಗುರಿ ಇರಬೇಕು. ಗುರಿ ಅಂತಕ್ಕಂಥದ್ದು ಮುಂದೆ ಇದ್ದಾಗ ಅಂಬರೀಷ್ ಅವರಿಗೆ ಗುರು ಅಂತಕ್ಕಂಥ ತೋತಾಪುರಿ ಸ್ವಾಮಿಗಳು ಹಿಂದೆಲೆ ಬಂದ್ಬಿಡ್ತಾರೆ ಹಿಂಗೆ ಆಶೀರ್ವಾದ ಮಾಡಕ್ಕೆ. That is Totapuri is a brilliant hitech Swamiji ಅಂತಕ್ಕಂಥ ಮಾತು. ಈ ಕಾರಣ ಏನಂತಂದ್ರೆ ಈ ಒಂದು ತತ್ವ ಚಿಂತನೆ ಬಗ್ಗೆ ಯಾವತ್ತೇ ಆಗಿರ್ಲಿ, ಇವತ್ತು ಒಂದು ನಾವು ಸಾಧನೆ ಮಾಡ್ತೀವಿ ಅಂದ್ರೆ ಅದಕ್ಕೆ ಬಲ ಅಂತಕ್ಕಂಥದ್ದು ಗುರುಬಲ ಇರಬೇಕು. ಗುರುಬಲ ಇಲ್ಲದ್ಮೇಲೆ ಗುರುವಿಗಿಲ್ಲ, ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಗುರುವಿಗೆ ಗುಲಾಮನ ಆಗ್ಬೇಕಂದ್ರೆ ಅವ್ರ ಬಟ್ಟೆ ಒಗೆಯೋದು, ಅವ್ರ ಕಾಲು ಒತ್ತೋದು, ಅವ್ರ ಸೇವೆ ಮಾಡೋದಲ್ಲ. ಅಪಾರ ತನ್ನು ಮನ ಧನವನ್ನು ಅವರ ಪಾದಕ್ಕೆ ಅರ್ಪಿಸಿದಾಗ ಅವಾಗ ಓ ಇವನ ಭಕ್ತ ಭಾರಿ ಅಸಾಧ್ಯ, ಈತನಲ್ಲಿ ಆ ಭೀಮನ ಪಟ್ಟೈತೆ, ಈತ ಭೀಮ ಇದ್ದಂಗಿದ್ದಾನೆ, ಈತನಲ್ಲಿ ಭಕ್ತಿ ಇದೆ, ಈತನಿಗೆ ನಾನು ಒಳ್ಳೇದು ಮಾಡಬೇಕು, ಒಳ್ಳೆ ದಾರಿ ಕೊಡಬೇಕು ಅಂತೇಳಿ ಆಟೋಮೆಟಿಕ್ ಆಗಿ ದಾರಿ ಒಂದು ದಾರಿ ಮಾರ್ಗ ಸಿಕ್ಕೋಗ್ತತೆ ಅಂತಕ್ಕಂಥ ಒಂದು ಮಾತು ಹೇಳ್ತಾ.
ಇವತ್ತಿನ ದಿನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವರನ್ನ ಗುರುತಿಸಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿಯನ್ನ ನಾವು ನೀಡಿದ್ದೇವೆ. ಇವತ್ತಿನ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಗಣ್ಯ ಸಾಧಕರನ್ನ ಗುರುತಿಸುವಂತಹ ಈ ಪ್ರಯತ್ನದಲ್ಲಿ ನಮಗೆ ನಮ್ಮ ನೀಲಕಂಠ ಸರ್ ಆಗ್ಬೋದು, ನಮ್ಮ ವೆಂಕಟೇಶ್ ಸರ್ ಆಗ್ಬೋದು, ತೋತಾಪುರಿ ಸ್ವಾಮೀಜಿ ಆಗ್ಬೋದು, ನಮ್ಮ ಮಹೇಶ್ ಸರ್ ಆಗ್ಬೋದು, ನಮ್ಮ ನಾಗರಾಜ್ ಸರ್ ಆಗ್ಬೋದು, ಈ ರೀತಿ ಅನೇಕ ಗಣ್ಯರು ಇವತ್ತು ನಮ್ಮ ಜೊತೆ ನಿಂತಿದ್ದಾರೆ. ಹಾಗಾಗಿ ಈ ಇಂತಹ ಕಾರ್ಯಕ್ರಮಗಳನ್ನ ನಡೆಸೋದಕ್ಕೆ ಇವರೆಲ್ಲರ ಸಹಕಾರ ಇದ್ದಿದ್ದರಿಂದ ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಇವರೆಲ್ಲರೂ ನಮಗೆ ಮತ್ತಷ್ಟು ಸಹಕಾರವನ್ನು ಕೊಟ್ಟಾಗ ನಾನು ಮುಂದೆ ಇನ್ನಷ್ಟು ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತೇನೆ. ನಾಗರಾಜ್ ಸರ್ ಅವರು ಇವತ್ತು ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಇಂದ ಬಂದಿರತಕ್ಕಂಥದ್ದೇ ಅವರು ನಮ್ಮ ಜೊತೆ ನಿಂತಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸಾಧಕರಿಗೂ ಕೂಡ ಆ ಭುವನೇಶ್ವರಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಕೈ ಮುಗಿತಾ ಇದ್ದೀನಿ.